ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಮಾಜಿ ಕೇಂದ್ರ ಸಚಿವ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಾಗಲಕೋಟೆ ಜಿಲ್ಲೆಯ ಹುನಗುಂದದ ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ಕುರಿತು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದ್ದು, ವಿಜಯಾನಂದ ಕಾಶಪ್ಪನವರ್ ಅವರು ಬಾಗಲಕೋಟೆಯಲ್ಲಿ ಟಿಪ್ಪು ಸುಲ್ತಾನ್ ವಿಚಾರವಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನೀಡಿದ ಪದಗಳನ್ನೇ ಬಳಕೆ ಮಾಡಿ ತಿರುಗೇಟನ್ನು ನೀಡಿದರು. ಇನ್ನು ಇದೇ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿವಾದಾತ್ಮಕ ಹೇಳಿಕೆಯನ್ನು ನೀಡಿದ್ದಾರೆ. ಅವಹೇಳನಕಾರಿಯಾಗಿ ಮಾತನಾಡಿದ್ದು, ಶಾಸಕ ವಿಜಯಾನಂದ ಕಾಶಪ್ಪನವರ್ ಅವರ ವಿರುದ್ಧ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಟಿಪ್ಪು ಸುಲ್ತಾನ್ ಹಾಗೂ ಔರಂಗಜೇಬ್ ಅವರ ಕುರಿತು ಮತ್ತೆ ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಅವ ಸಾಬ್ರಿಗೆ ಹುಟ್ಟದಂಗೆ ಆಗ್ಬಿಡ್ತಾನೆ ನಿಜ. ಅವನೇನು ಸಾಬ್ರ ಸಲುವಾಗಿ ಅವ ಪಾದಯಾತ್ರೆ ಮಾಡ್ದ ಅವ್ರಿಗೆ ಇಬ್ಬರು ಸಂದರ್ಭ. ಅವ ಎಲ್ಲ ಬಿಟ್ಬಿಟ್ಟಾನ. ಅಲ್ಲಿ ಹುನಗುಂದದಲ್ಲಿ ಸಬ್ ರಿಜಿಸ್ಟರ್ ಕಚೇರಿಯೊಳಗೆ ಖರೀದಿ ಹಾಕೋಬೇಕಾದ್ರೆ ಇವನಿಗೆ ರೊಕ್ಕ ಕೊಟ್ಟ ಮೇಲೆ ಖರೀದಿ ಹಾಕಿ ಪರಿಸ್ಥಿತಿ. ಅಂತ ಯೋಗ್ಯನ ಬಗ್ಗೆ ಕೇಳಬೇಡ್ರಿ. ಅವ ಏನದ ಒಂದು ಈಗ ಪಶ್ಚಾತ್ತಾಪ ಪಡ್ಲಕತ್ತಾರ. ಮೊನ್ನೆ ಏನೋ ಭಾಳ ಹಾರಾಡ್ತಿದ್ದಲ್ಲ ಬಾಗಲಕೋಟೆ ಲೋಕಸಭೆ ಒಳಗೆ, ಆರ್ಸೆ ತಂದು ಬಿಡ್ತಂತ ಯಾಕೆ ಆರ್ಸ್ಬಿಟ್ಟಿಲ್ಲ? ಎಷ್ಟು ಲೀಡ್ ಕೊಟ್ಟ ಊರಿಗೆ ನಚಿಕೇಶ್ವರ ಯೋಗದವ್ರಿಗೆ ರೊಕ್ಕ ಹೊಡೆದ ಕೊಟ್ಟ. ಈಗ ಅವನಂಗ ಅವನ ಶಬ್ದದಾಗ ಅವನಿಗೆ ಕಾಲು ಬಂದಾಗ ನಾನು ಹುಟ್ಟದ. ಈ ನಮ್ಮ ಸಮುದಾಯಕ್ಕೂ ದೊಡ್ಡ ಮೋಸ ಮಾಡ್ಯಾರ ಪಂಚಮಸಾಲಿ ಸಮುದಾಯ. ಈಗ ಹೊಟ್ಟೆ ಅದ್ರ ಬಗ್ಗೆ ಚಕಾರ ಎತ್ತಲ್ಲ, ಯಾಕೆ ಕೋರ್ಟ್ನಾಗ ಐತೆ. ಈಗ ವಕೀಲರೇ ಹೋರಾಟ ಮಾಡ್ಲಕತ್ತಾರಲ್ಲ, ಆ ವಕೀಲರಿಗೆ ಕೋರ್ಟ್ದ ಒಂದು ಇದು ಇರುವುದಿಲ್ಲ ಅಂದ್ರೆ ಅವ್ರಿಗೆ. ಇಡೀ ರಾಜ್ಯದಲ್ಲಿ ಪಂಚಮಸಾಲಿ ಎಲ್ಲ ನ್ಯಾಯವಾದಿಗಳು ಇವತ್ತು ಹೋರಾಟ ಮಾಡ್ತಾರೆ. ವಕೀಲರೇ ಸುಪ್ರೀಂ ಕೋರ್ಟ್ನಾಗ ಐತಿ ಕಂಟೆಂಪ್ಟ, ಅವ್ರಿಗೆ ಗೊತ್ತಿರೋದಿಲ್ಲ. ಸುಮ್ಮನೆ ಕಳ್ಳ ಇದೊಂದು ಅಸ್ತ್ರ, ಇದು ಮೀಸಲಾತಿ ಅನ್ನುವಂಥದ್ದು ಉಪಯೋಗ ಮಾಡ್ಕೊಂಡು ಆ ಚುನಾವಣೆ ಗೆಲ್ಲಕ್ಕೆ. ಆ ಸಮಾಜಕ್ಕೆ ಈಗ ನಾ ಮಾತಾಡ್ತಿದ್ದೆಲ್ಲ ಅವ್ರು ನಮ್ಮ BJP ಸರ್ಕಾರ ಇದ್ರು. ಈಗ ಯಾವ ಕಾಂಗ್ರೆಸ್ MLA ಮಾತಾಡ್ಲಕತ್ತನ್ರಿ? ಮತ್ತು ನಮ್ಗೆ 2D ಏನು ಕೊಟ್ಟಾರಲ್ಲ, ಬರೇ ಪಂಚಮಸಾಲಿಗಳು ಕೊಟ್ಟಿಲ್ಲ. ಅಲ್ಲಿ ಲಿಂಗಾಯತ ಎಲ್ಲ ಉಪಜಾತಿಗಳು ಅದಾವು, ಮರಾಠ ಸಮಾಜ ಐತಿ, ಜೈನ ಸಮಾಜ ಐತಿ, ಕ್ರಿಶ್ಚಿಯನ್ರು ಅದಾರ 7%. ಇವರು ಮುಸ್ಲಿಮರು ಏನು ಮೂರು ಕಡೆ ಇವ್ರು ಮೀಸಲಾತಿ ತಗೋತಿದ್ರು. 2 ಎದಾಗ ಅದಾರ, ಪ್ರವರ್ಗ 1ರಾಗ ಅದಾರ, ಮೈನಾರಿಟಿ ಒಳಗದಾರ.
10% ಏನಿತ್ತು ಇವ್ರದ್ದು ಎಕ್ಸ್ಟ್ರಾ ಇವ್ರು ಕೊಡ್ಲಕತ್ತಿದ್ರು. ಸಿದ್ದರಾಮಯ್ಯ ಕೊಟ್ಟರು, ಯಾರು ಕೊಟ್ಟರು ಅದು ಮುಂದೆ ಚರ್ಚೆ. ನಾವು ಹೇಳೋದೇನಂದ್ರೆ ಅದನ್ನು ತೆಗೆದು ನಾವು ನಮ್ಮ ಉಳಿದೆಲ್ಲ ಮರಾಠ ಸಮಾಜ ಎಷ್ಟೋ ವರ್ಷದ ಹೋರಾಟ ಇತ್ತು, ಅವರು ಹಿಂದುಳಿದ್ರು, ಜೈನರು, ಅಲ್ಪಸಂಖ್ಯಾತರು, ಅಲ್ಲಿಂದ ಕ್ರಿಶ್ಚಿಯನ್ರು, ಲಿಂಗಾಯತರಲ್ಲಿ ಬರೋ ಎಲ್ಲ ಉಪಪಂಗಡ, ಬರೇ ಪಂಚಮಸಾಲಿಗಳು ಕೊಟ್ಟಿಲ್ಲ ಅದು 2D ಅಲ್ಲಿ 7% ಕೊಟ್ಟರು. ಇವ್ರೇನು ಎಲ್ಲ ಕಡೆ ಬೆಣ್ಣೆ ಹೊಡಿತೀವಿ ಮುಸ್ಲಿಮ್ರು, ಅದ್ರ ಬದಲಾವಣೆ ಮಾಡಿ ನಾವು ಕೊಟ್ಟಿವಿ. 2Aದಾಗ ನಾವು ಹೋಗಲಿಲ್ಲ. ಕಾರಣ ಏನಂದ್ರೆ ಅಲ್ಲಿ ಭಾಳ 104 ಜಾತಿ ಅದಾವ. ನಮ್ಮ ಕಾಲಮತ ಅಲ್ಲೇ ಇದೆ ಮತ್ತು ಅನೇಕ ಹಿಂದುಳಿದಂಥ ಜನಾಂಗಗಳು ಅಲ್ಲಿರೋದ್ರಿಂದ ಅದಕ್ಕೆ ನಾವು ಡಿಸ್ಟರ್ಬ್ ಮಾಡಬಾರ್ದು. ಇವ್ರೇನ ಎಲ್ಲ ಮೀಸಲಾತಿ ಒಳಗೆ ಕಾಯ್ದೆ ತಿದ್ದಿದ್ದು ಇವ್ರದ್ದು ಕಟ್ ಮಾಡಿ ನಮ್ಮ ಹಿಂದೆ ಉಳ್ಕೊಟ್ರು. ನಾವು ತಾಕತ್ತಿದ್ರೆ ನಾವು ಕೊಡ್ಸತ್ತೇಳ್ರಿ 2Aದಾಗ ಕಾಶಪ್ಪನವ್ರಿಗೆ ಅದಕ್ಕೆ ಮಾತಾಡೋದು ಬಿಟ್ಟು ಭಾಳ ಆದ್ರೆ ಮುಂದಿನ ಸಲ ಅವ್ನಿಗೆ 1000 ಓಟ್ ಅಟ್ಟೆ ಬೀಳ್ತಾವ ಹುಣಗುಂದಾಗ ಬರ್ಕೊಂಡು ಬಿಡ್ಲ. ಇವತ್ತು ಮಾತಾಡಲ್ಲ, ಟಿಪ್ಪು ಸುಲ್ತಾನ್ ಮಂದಿನೇ ಅಟ್ಟು ಓಟ್ ಹಾಕೋದು. ನಮ್ಮವ್ರು ಯಾರು ಒಂದು ಓಟ್ ಹಾಕೋದು. ಯಾಕೆ ನಮ್ಮವ್ರು ಓಟ್ ಹಾಕೋದಿಲ್ಲ ಅಂದ್ರೆ ಎಲ್ಲರೂ ಹಿಂದೂಗಳಿಗೆ ಹುಟ್ಟ್ಯಾರ ಅವ್ರು. ಟಿಪ್ಪುಗೆ ಹುಟ್ಟದವ್ರು ಅಟ್ಟೆ ಅವ್ನಿಗೆ ಓಟ್ ಹಾಕ್ತಾರೆ.